ಎಲ್ರಿಗೂ ನಮಸ್ಕಾರ. 13ನೇ ತಾರೀಕು ನಂದಿ ಸೇನೆಯವರು ಇಂಡಿ ತಾಲೂಕಿನ ಸಾಲುಟ್ಗಿ ಗ್ರಾಮದಲ್ಲಿ 108 ಹಳ್ಳಿಗಳಿಂದ ಜೋಡೆತ್ತುಗಳ ಮೆರವಣಿಗೆ ಸಮಾರಂಭವನ್ನು, ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಇವತ್ತು ನಾವು ರೈತರು ದಾರಿ ತಪ್ಪಿ ಬಹಳ ವರ್ಷ ಆಯಿತು. 1960 ಆದಮೇಲೆ, ಗ್ರೀನ್ ರೆವಲ್ಯೂಷನ್ ಬಂದ ಮೇಲೆ ನಮ್ಮ ಸಾವಯವ ಕೃಷಿ ಮರೆಯಾಗಿ ರಾಸಾಯನಿಕ ಕೃಷಿಗೆ ನಾವು ಹೋಗಿದ್ದೇವೆ. ಅದರಂತೆ ಆವಾಗ ಅನಿವಾರ್ಯ ಇತ್ತು, ಏನೋ ಆಹಾರ ಶಾರ್ಟೇಜ್ ಇತ್ತು, ಏನೋ ಒಂದು ತಾತ್ಪೂರ್ತಿಕ ವ್ಯವಸ್ಥೆಯನ್ನು ಮಾಡಿದ್ರು ಅದನ್ನು. ಆದರೆ ಜಗತ್ತಿನಾದ್ಯಂತ ಏನು ಅವರ ಕಪಿಮುಷ್ಟಿಯಲ್ಲಿ ಏನು ಮೊನೊಪೊಲಿ ಇದೆ, ಅವರ ಕಪಿಮುಷ್ಟಿಯಲ್ಲಿ ನಾವು ರೈತರು ಸಿಲುಕಾಕೊಂಡ್ಬಿಟ್ಟಿವಿ. ಇವತ್ತು ಎಲ್ಲರೂ ಆಹಾರ ವಿಜ್ಞಾನಿಗಳು ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ನಂತರ ತಿಳಿದವರು ಇರ್ಬೋದು, ಅವರೆಲ್ಲರೂ ಸಾವಯವ ಬೇಕು, ಸಿರಿಧಾನ್ಯಗಳು ಬೇಕು, ತಿನ್ನಬೇಕು. ಈಗ ಡಾಕ್ಟ್ರುಗಳು ಇವರು ಎಲ್ಲ ಅದನ್ನೆಲ್ಲ ಹೇಳ್ತಾರೆ. ಸಾವಯವ ಎಲ್ಲಿದ್ದು ಬರ್ತೈತಿ? ಅದೇನ ಫ್ಯಾಕ್ಟ್ರಿಯಾಗ ಬರ್ತೈತಿ ಸಾವಯವ? ಅದಕ್ಕೆ ಈ ಗೋವು ಕೃಷಿಯಿಂದ, ಜೋಡೆತ್ತಿನ ಕೃಷಿಯಿಂದ, ಜೋಡೆತ್ತು ಇದ್ದರೆ ಭೂಮಿ ಫಲವತ್ತತೆ ಆಗ್ತೈತಿ, ಗೋವು ಇದ್ದರೆ ನಮಗೂ ಶಕ್ತಿ ಬರುತ್ತೆ, ಸಾವಯವ ಹಾಲು ಚೆನ್ನಾಗಿ ಸಿಗುತ್ತೆ. ಅದರಿಂದ ಏನು ಇವತ್ತು ಸಗಣಿ ಬರುತ್ತೆ, ಅದರಿಂದ ನಾವು ಒಳ್ಳೆಯ ಒಂದು ಕಾಂಪೋಸ್ಟ್ ಗೊಬ್ಬರವನ್ನು ತಯಾರು ಮಾಡಿ ಭೂಮಿಯ ಫಲವತ್ತತೆಯನ್ನು, ಸತ್ವವನ್ನು ಹೊಳ್ಳಿ ಮರುಕಳಿಸ್ಬೇಕು. ಮತ್ತು ಅದರಿಂದ ಜೋಡಿ ಎತ್ತು ಕೃಷಿ ಮಾಡುವುದರಿಂದ ಆರ್ಗ್ಯಾನಿಕ್ ಕಾರ್ಬನ್ನು ಹೆಚ್ಚಾಗುತ್ತೆ. ಅದು ಡಿಟೇಲಾಗಿ ಇದು ಆದಮೇಲೆ ಗೊತ್ತಾಗುತ್ತೆ. ಈ ಟ್ರ್ಯಾಕ್ಟರ್ದಿಂದ ನಾವು ಡೀಪ್ ಫ್ಲೋ ಮಾಡಿ, ಏರೇಷನ್ ಮಾಡಿ, ಸನ್ಗೆ ಎಕ್ಸ್ಪೋಸ್ ಮಾಡಿ, ಎಲ್ಲ ಮಾಡಿ ಅದೆಲ್ಲ ಭೂಮಿ ಹಾಳಾಗಿ ಹೋಗ್ತೈತಿ. ಅದಕ್ಕೆ ಈಗೇನು ಕರ್ನಾಟಕ ಸರ್ಕಾರದವರು ಸಿರಿಧಾನ್ಯ ಅಂತಾರಾಷ್ಟ್ರೀಯ ಮೇಳ ಏನು ಮಾಡಿದ್ದಾರೆ, ಅದನ್ನು ನಿಜವಾಗೂ ಸಕ್ಸಸ್ ಆಗಬೇಕಾದ್ರೆ, ಸಿರಿಧಾನ್ಯಗಳು ಬರಬೇಕಾದ್ರೆ ಈ ಒಂದು ಏನು ಜೋಡೆತ್ತಿನ ಕೃಷಿ, ಜೋಡೆತ್ತಿನ ನಂದಿ ಕೂಗು ಇದೆ, ಇದನ್ನು ತಿಂಗಳಿಗೆ ಒಂದು 11,000 ರೂಪಾಯಿಯನ್ನು ಕೊಡಬೇಕಂತೇಳಿ ಈ ಮೂಲಕ ನಾನು ಕರ್ನಾಟಕ ಸರ್ಕಾರಕ್ಕೆ ಹೇಳ್ಕೊಳ್ತಾ ಇದ್ದೀನಿ. ಇದೇನು ಭಾಳ ದೊಡ್ಡ ಇದು ಅಲ್ಲ, ಈಗ ಸಪೋರ್ಟ್ ಅಲ್ಲಿದು. ನೀವೆಲ್ಲರೂ ಅದ್ರ ಬಗ್ಗೆ ಮಾತಾಡ್ತೀರಿ, ಸಾವಯವ ಅಂಥೇಳಿ ಮಾತಾಡೋದು, ಭಾಷಣ ಹೊಡಿದು, ನಾನು ರೈತ ಇದ್ದೀನಿ, ರೈತ ಕುಟುಂಬ ಇದ್ದೀನಿ, ಆದ್ರೆ ಮಾಡೋದು ಏನು ಮಾಡ್ತೀರಪ್ಪ ನೀವು? ಇವತ್ತು ಸಾಕಷ್ಟು ಜನ ಇನ್ನೊಂದು ಇದು ಅಂದರೆ ಸಾಕಷ್ಟು ಸಿಟಿ ಒಳಗೆ ಇಂಜಿನಿಯರ್ಸ್ ಅದಾರ, ಗ್ರ್ಯಾಜುಯೇಟ್ಸ್ ಅದಾರ, ಡಾಕ್ಟರ್ಸ್ ಅದಾರ, ಅವ್ರು ಎಲ್ಲರೂ ಪಾಲ್ಗೊಳ್ಬೇಕು. ಮನ್ಯಾಗ ಕುಂದಿರಬಾರ್ದು. ಇಂಥ ರೈತರು ಹೋರಾಟ ಮಾಡುವ ಹೊತ್ನ್ಯಾಗ ಮನ್ಯಾಗ ಕುಂದಿರಬಾರ್ದು. ನೀವು ಎಲ್ಲರೂ ಬಂದು ಈ ಹೋರಾಟಕ್ಕೆ ಸಪೋರ್ಟ್ ಮಾಡಬೇಕು. ಇದು ಹೋರಾಟ ಸರಿ ತಪ್ಪ ಅನ್ನೋದು ರೈತರಿಗೆ, ರೈತ ಮುಖಂಡರಿಗೆ ನೀವು ಮಾರ್ಗದರ್ಶನ ಮಾಡಬೇಕು. ದಯವಿಟ್ಟು ತಾವೆಲ್ಲರೂ ನಾಳೆ ಏನು 13ನೇ ತಾರೀಕು ಇಂಡಿಯಾ ಸಾಲೋಟಿಗೆಯಲ್ಲಿ ನಡೀತಾ ಇದೆ, ತಾವೆಲ್ಲರೂ ಪಾಲ್ಗೊಳ್ರಿ. ಈ ಒಂದು ಹೋರಾಟವನ್ನು ಯಶಸ್ವಿಯಾಗಿ ಗೊಳಿಸಬೇಕು. ಮತ್ತು ಈ ಬಜೆಟ್ದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾನು ಅತ್ಯಂತ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೀನಿ. 11,000 ಏನು ಕೇಳ್ತಾ ಇದ್ದಾರೆ ಅದು ಜೆನ್ಯೂನ್ ಇದೆ, ಅದನ್ನು ಪರಿಗಣಿಸಿ ಮಾಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಜೈ ಹಿಂದ್, ಜೈ ಬಲರಾಮ್.
ನಂದೀಶ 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 ದೇವಾ, ವೃಷಭ ಸ್ವರೂಪ ಮಹಾನಂದಿ ದೇವಾ. ನಂದೀಶ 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 ದೇವಾ, ವೃಷಭ ಸ್ವರೂಪ ಮಹಾನಂದಿ ದೇವಾ. ಕೈಲಾಸವಾಸಂ ಸರ್ವವಿಖ್ಯಾತಂ. ಮಹಾ.